ನಮಸ್ಕಾರ ವೀಕ್ಷಕರೇ, Thaana-yaana ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. Shiraa ಎಂದರೆ ತಲೆ. ತುಮಕೂರು ಜಿಲ್ಲೆಗೆ ಶಿರೋಪ್ರಾಯವಾಗಿರುವ ಈ ಊರು ತುಮಕೂರು ಜಿಲ್ಲೆಯ ಆಗ್ನೇಯಕ್ಕೆ ಐವತ್ತೊಂದು ಕಿಲೋಮೀಟರ್ ದೂರದಲ್ಲಿದೆ. Shiraa ಇತಿಹಾಸ ಪ್ರಸಿದ್ಧ ಸ್ಥಳ. ಇಲ್ಲಿ ಒಂದು ಕೋಟೆ ಇದೆ. ಈ ಕೋಟೆಯನ್ನ ಪಾಳೆಗಾರ ರತ್ನಗಿರಿ ರಂಗಪ್ಪ ನಾಯಕ ಕಟ್ಟಿಸಿದನೆಂದು, ಈ ಕೋಟೆ ಪೂರ್ಣವಾಗುವ ಮುನ್ನವೇ ಬಿಜಾಪುರದ ದಂಡನಾಯಕ ರಣದುಲ್ಲಾ ಖಾನ್ ಈ ಊರನ್ನು ವಶಪಡಿಸಿಕೊಂಡನೆಂದು, ನಂತರ ಸುಬೇದಾರ್ ಮಲ್ಲಿಕ್ ರಿಹಾನ್ ಈ ಕೋಟೆಯನ್ನ ಪೂರ್ಣಗೊಳಿಸಿದನು ಎನ್ನುವುದು ಇತಿಹಾಸ. ಮೊಘಲರ ಆಳ್ವಿಕೆಗೂ ಈ ಊರು ಒಳಪಟ್ಟಿತು. ರಣದುಲ್ಲಾ ಖಾನ್ ಈ ಊರನ್ನ ವಶಪಡಿಸಿಕೊಂಡ ನಂತರ ಮಲ್ಲಿಕ್ ರಿಹಾನ್ನನ್ನ ಫೌಜುದಾರನನ್ನಾಗಿ ನೇಮಿಸಿದ. ಬಹುಕಾಲ ಮುಸ್ಲಿಂ ದೊರೆಗಳ ಆಳ್ವಿಕೆಯಲ್ಲಿದ್ದ ಈ ಊರಿನಲ್ಲಿ ಮಲ್ಲಿಕ್ ರಿಹಾನ್ ಕಟ್ಟಿಸಿದ ಇತಿಹಾಸ ಪ್ರಸಿದ್ಧವಾದ ದರ್ಗಾವಿದೆ.
اللهم وصل مثل ثواب ما قرأناه من القرآن العظيم فرقان الحميد كلمات الطيبات ما هذا النبي المصطفى محمد اللهم بعد قبول هذه هدية وسيلة ورحمة نازلة بركة شاملة منا إلى حضرة آثارنا وشفيعنا وحبيبنا مولانا محمد المصطفى صلى الله عليه وسلم.
ಬೆಂಗಳೂರು ಪುಣೆ ಹೆದ್ದಾರಿಯ ಶಿರಾದ ರಸ್ತೆ ಬದಿಯಲ್ಲೇ ಇರುವ ಸುಂದರವಾದ ಈ ದರ್ಗಾ ಎಲ್ಲರ ಮನಸೆಳೆಯುತ್ತದೆ. ಕ್ರಿಸ್ತಶಕ ಸಾವಿರದ ಆರುನೂರ ಐವತ್ತೊಂದರಲ್ಲಿ ನಿರ್ಮಿಸಲಾದ ಈ ದರ್ಗಾವು ಆದಿಲ್ ಶಾಹಿ ವಾಸ್ತುಶೈಲಿಯ ಪ್ರತೀಕ.
اللهم هدي جميع الأنبياء والمرسلين وخاتم النبيين والصديقين والشهداء والصالحين وحسن أولئك
ಸಾವಿರದ ಆರುನೂರ ಐವತ್ತೊಂದರಲ್ಲಿ ಈ ಪ್ರಾಂತ್ಯವನ್ನು ಸುಬೇದಾರನಾಗಿ ಆಳಿದ ಮಲ್ಲಿಕ್ ರಿಹಾನ್ನ ಗೋರಿಯನ್ನು ಇದು ಒಳಗೊಂಡಿದೆ.
والتابعين وأمهات المؤمنين خلفاء الراشدين كلهم أجمعين.
ಚೌಕಾಕಾರದ ಈ ಗೋರಿಯನ್ನು ಕಲ್ಲಿನಿಂದ ಅಲಂಕೃತಗೊಂಡ ವೇದಿಕೆಯ ಮೇಲೆ ನಿರ್ಮಿಸಲಾಗಿದೆ.
اللهم هدي البيران في دستغير الشيخ محي الدين عبد القادر جيلاني قدس الله تعالى سره سلطان العارفين السيد أحمد الكبير رفاعي.
ಗೋರಿಯ ಸುತ್ತಲೂ ಕಮಾನುಗಳಿಂದ ಕೂಡಿದ ವರಂಡಾ ಇದೆ.
اللهم هدي الخواجين خواجة غريب النواز معين الدين چشتي حسن سنجري رحمة الله عليه. اللهم قل فاتح تلاوة الثواب لحديث حضرت حياة الله ولي الله هذه المقبرة الله خاصة يا رب العالمين. اللهم اغفر لي ولوالدي ولمن تورد ولمشايخنا ولمستاذين لجميع المؤمنين والمؤمنات والمسلمين والمسلمات.
ಛಾವಣಿಯ ಮುಂಚಾಚಿಕೊಂಡಿರುವ ಭಾಗವು ಚಾಚುಕಂಬಗಳಿಂದ ಎತ್ತಿ ಹಿಡಿಯಲ್ಪಟ್ಟಿದೆ. ಮೇಲಿನ ಮೊಗಸಾಲೆ ಬಳ್ಳಿಯಂತಿದೆ.
اللهم اغفر لي ولوالدي ولمن تورد ولمشايخنا ولمستاذين ولجميع المؤمنين والمؤمنات والمسلمين والمسلمات.
ಅಂಡಾಕಾರದ ಗೊಮ್ಮಟ ಇಟ್ಟಿಗೆ ಗಾರೆಯಿಂದ ನಿರ್ಮಿಸಲ್ಪಟ್ಟಿದೆ. ಚಿಕ್ಕದಾದರೂ ನೋಡಲು ಆಕರ್ಷಣೀಯವಾಗಿದೆ.
اللهم اجعل من أمة محمد المصطفى صلى الله عليه وسلم لا إله من أم الله إنك مجيب الدعوات يا رافع الدرجات يا المهمات يا حل المشكلات يا دافع البليات يا شافي الأمراض جميع الحاجات يا إلهي أغثني يا غياث المستغيثين.
ಹಿಂಭಾಗದಲ್ಲೇ ಜಾಮಾ ಮಸೀದಿ ಇದೆ. ರಿಹಾನನು ಈ ಮಸೀದಿಯಲ್ಲೇ ಪ್ರಾರ್ಥಿಸುತ್ತಿದ್ದನಂತೆ ಎಂಬುದು ಇಲ್ಲಿಯ ಪ್ರತೀತಿ.
اللهم يا رب يا ربي غرفتهم ونس واشتهم نرملتهم وارفع درجتهم قل لنا ولهم ولينا بأفيات. اللهم بارك لنا في كل أمورنا وأمالنا وأهلنا وولدنا وأولادنا وتجارتنا وقلبنا وسفرنا بركة.
ಇಲ್ಲಿ ಮುಂದಿರುವ ಪ್ರಾಂಗಣದಲ್ಲಿ ಅನೇಕ ಗೋರಿಗಳು, ಸಮಾಧಿಗಳು ಇವೆ. ಇಲ್ಲಿರುವ ಒಂದು ಸುಂದರ ವಿನ್ಯಾಸದ ಮಂಟಪದಲ್ಲಿ ಗೋರಿಯೊಂದಿದೆ. ಇದು ಔರಂಗಜೇಬನ ಪುತ್ರಿ ರಜಿಯಾ ಸುಲ್ತಾನಳ ಸಮಾಧಿಯಂತೆ. ಸಮಾಧಿಗಳ ಮೇಲೆ ಆಕರ್ಷಕ ಕೆತ್ತನೆಗಳಿವೆ. ಇಲ್ಲಿರುವ ಮಲ್ಲಿಕ್ ರಿಹಾನನ ಗೋರಿಗೆ ಜನ ಶ್ರದ್ಧಾಭಕ್ತಿಗಳಿಂದ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಫೌಜಿದಾರನೊಬ್ಬನಿಗೆ ಎಂತಹ ಗೌರವ ನೋಡಿ. ಸದ್ಯಕ್ಕೆ ಈ ದರ್ಗಾ ಹಾಗೂ ಮಸೀದಿ ಭಾರತೀಯ ಪ್ರಾಚ್ಯವಸ್ತು ಇಲಾಖೆಯ ಆಡಳಿತಕ್ಕೊಳಪಟ್ಟಿದೆ.
ತುಮಕೂರು ತಾಲೂಕಿನ ಒಂದು ಪುಟ್ಟ ಗ್ರಾಮ Hebburu. ಕುಣಿಗಲ್ ಕೊರಟಗೆರೆ ಮಾರ್ಗದಲ್ಲಿ ತುಮಕೂರಿನ ದಕ್ಷಿಣಕ್ಕೆ ಇಪ್ಪತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಸಾವಿರದ ಏಳ್ನೂರ ಹತ್ತೊಂಬತ್ತರಲ್ಲಿ ನಿರ್ಮಾಣವಾದ ಬೃಹತ್ ಕೆರೆ ಹಾಗೂ ಹದಿನಾರು ಹದಿನೇಳನೇ ಶತಮಾನದ ಪುರಾತನ ದೇವಾಲಯಗಳು ಮತ್ತು ಶೃಂಗೇರಿ ಶಂಕರ ಮಠಕ್ಕೆ ಸೇರಿದ ಶ್ರೀ ಕೋದಂಡಾಶ್ರಮವೂ ಇದೆ. ಇಲ್ಲಿ ಶ್ರೀಚಕ್ರ ಹಾಗೂ ಆಮೆಯಾಕಾರದಂತಿರುವ ಅಂದರೆ ಕೂರ್ಮ ಪೀಠದ ಮೇಲೆ ತಾಯಿ ಕಾಮಾಕ್ಷಿ ಅಮ್ಮನವರ ಸುಂದರ ದೇವಾಲಯವಿದೆ.
ಶ್ರೀಚಕ್ರ ಆಮೆಯ ಆಕಾರದ ಸುಂದರ ದೇವಾಲಯದಲ್ಲಿ ಕಂಗೊಳಿಸುವ ತಾಯಿ ಕಾಮಾಕ್ಷಿ ಅಮ್ಮನವರ ಕೃಷ್ಣಶಿಲೆಯ ಮೂರ್ತಿ ಮನಮೋಹಕವಾಗಿದೆ.
ಕೂರ್ಮಪೀಠದ ದೇಗುಲದ ಪಟ್ಟಿಕೆಗಳ ಮೇಲೆ, ಭಿತ್ತಿಗಳ ಮೇಲೆ ಆನೆ, ಹಾವು ಹಾಗೂ ಇತರ ಸುಂದರ ಶಿಲಾ ಕೆತ್ತನೆಗಳಿವೆ. ವೀಕ್ಷಕರೇ ಗಮನಿಸಿ, ಈ ದೇವಾಲಯ ಶ್ರೀಚಕ್ರದ ಆಕಾರದಲ್ಲಿದೆ. ಪ್ರಥಮ ವಂದಿತ ಗಣಪ, ಶ್ರೀ ಶಂಕರಾಚಾರ್ಯ, ಸತ್ಯನಾರಾಯಣ ಹಾಗೂ ಲಕ್ಷ್ಮೀನಾರಾಯಣನ ಸುಂದರ ಮೂರ್ತಿಗಳು ಇಲ್ಲಿವೆ. ಈ ಪ್ರದೇಶದ ಚರಿತ್ರೆಗೆ ಶತಮಾನಗಳ ಹಿನ್ನೆಲೆ ಇದೆ. ಇಲ್ಲಿರುವ ಶೃಂಗೇರಿ ಮಠದ ಶಾಖೆಯಾದ ಹೆಬ್ಬೂರು ಶ್ರೀ ಕೋದಂಡಾಶ್ರಮಕ್ಕೂ ಕೂಡ ನಾಲ್ಕು ಶತಮಾನಗಳ ಸುದೀರ್ಘ ಇತಿಹಾಸವಿದೆ. ಈಗ ಶ್ರೀ ನಾರಾಯಣ ಸ್ವಾಮೀಜಿ ಮಠದ ಗುರುಗಳಾಗಿದ್ದಾರೆ. ಇವರ ಮಾರ್ಗದರ್ಶನದಲ್ಲಿ ಶ್ರೀಮಠಕ್ಕೆ ಹಾಗೂ ದೇವಾಲಯಕ್ಕೆ ರಸ್ತೆ ಸಂಪರ್ಕ, ಶ್ರೀ ವರದರಾಜ ದೇವಸ್ಥಾನದ ಜೀರ್ಣೋದ್ಧಾರ, ಸುಸಜ್ಜಿತ ಶ್ರೀ ಕಾಮಾಕ್ಷಿ ಸಮುದಾಯ ಭವನವನ್ನು ನಿರ್ಮಿಸಲಾಗಿದೆ. ತಾಯಿ ಕಾಮಾಕ್ಷಿಯಮ್ಮನವರ ಈ ದೇವಾಲಯ ನೋಡಲು ಅತ್ಯಂತ ಮನೋಹರವಾಗಿದೆ.
ಗಂಗಾ ತೀರದ ಹರಿದ್ವಾರ ಕ್ಷೇತ್ರಕ್ಕೆ ಹೋಗಿ ಇಲ್ಲಿ ದೇವಸ್ಥಾನ ಎಲ್ಲಿದೆ ಅಂತ ಕೇಳಿದ್ರೆ ಇಲ್ಲಿರುವ ಮನೆ ಮನೆಯೂ ದೇವಾಲಯ ಎಂಬ ಉತ್ತರ ನಿಮಗೆ ಸಿಗುತ್ತದೆ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ ಅಂತ ಹಿರಿಯರು ಹೇಳಿದ್ದಾರೆ. ತುಮಕೂರು ಜಿಲ್ಲೆಯಲ್ಲಿ ಇಂತಹ ಒಂದು ಮನೆ ಇದೆ, ಕ್ಷಮಿಸಿ, ಮನೆ ಎಂಬ ದೇವಾಲಯವಿದೆ ಅಥವಾ ದೇವಾಲಯವಾಗಿರುವ ಮನೆ ಇದೆ. ಮೇಲ್ನೋಟಕ್ಕೆ ಇದು ಮನೆ ಮಾತ್ರ, ಆದರೆ ಇದೊಂದು ದೇವಾಲಯ. ದೇವಾಲಯಗಳಿಗಿರುವಂತೆ ಇದಕ್ಕೆ ರಾಜಗೋಪುರವಿಲ್ಲ, ಕಳಶವೂ ಇಲ್ಲ. ಆದರೂ ಇದು ಲಕ್ಷ್ಮಿಯ ಆವಾಸ ಸ್ಥಾನ, ಭಕ್ತಾದಿಗಳು ಬಂದು ಹೋಗುವ ದೇವಸ್ಥಾನ.
ತುಮಕೂರಿನ ಸತ್ಯಮಂಗಲದಲ್ಲಿರುವ ಈ ಮನೆಯೇ ದೇವಾಲಯವಾಗಿದೆ. ಸುದರ್ಶನ ಪ್ರಸಾದ್ ಹಾಗೂ ಶಾರದಾ ಪ್ರಸಾದ್ ಭಗವತ್ ಪ್ರೇರಣೆಯಿಂದ ತಾವು ಕಳಶ ಇಟ್ಟು ಪೂಜಿಸುತ್ತಿದ್ದ ಜಾಗದಲ್ಲಿಯೇ ದೇಗುಲ ನಿರ್ಮಿಸಿದ್ದಾಗಿ ಹೇಳುತ್ತಾರೆ. ಇವರ ಮನೆಯ ಪುಟ್ಟದೊಂದು ರೂಮೆ ಈಗ ದೇವರ ಗರ್ಭಗುಡಿಯಾಗಿದೆ. ಇಲ್ಲಿ ಶ್ರೀಚಕ್ರ ವರಮಹಾಲಕ್ಷ್ಮಿ ಬೃಂದಾವನದ ಮೇಲೆ ಶಂಖ ಚಕ್ರಧಾರಿಣಿಯಾಗಿದ್ದಾಳೆ. ಪಕ್ಕದಲ್ಲಿಯೇ ಗಣೇಶನ ಸುಂದರ ಮೂರ್ತಿ. ಮನೆಯ ಮುಂದಿರುವ ಕಲ್ಲಿನ ಮೇಲೆ ನಾಗರ ಚಿತ್ರ ಬರೆಯಲಾಗಿದ್ದು, ಇದನ್ನು ಜನ ನಾಗರ ಕಲ್ಲೆಂದು ಪೂಜಿಸುತ್ತಾರೆ. ಎಲ್ಲರ ಮನೆಯಲ್ಲೂ ದೇವರ ಮನೆ ಇದ್ದೇ ಇರುತ್ತೆ. ಆದರೆ ಮನೆಯೇ ದೇವಾಲಯವಾಗಿರುವ ಸಂಗತಿಯಂತೂ ಅಪರೂಪ. ಇಂತಹ ಅಪರೂಪದ ದೇವಾಲಯಕ್ಕೆ ನಿತ್ಯ ಭಕ್ತರು ಆಗಮಿಸುತ್ತಾರೆ, ದೇವಿಯನ್ನ ಪೂಜಿಸುತ್ತಾರೆ.
ಈ ಜಗತ್ತು ಅರ್ಥವ್ಯವಸ್ಥೆಯ ಮೇಲೆ ನಿಂತಿದೆ, ಅರ್ಥಾತ್ ಹಣದ ಮೇಲೆ ನಿಂತಿದೆ. ಹಣ ಎಲ್ಲವೂ ಅಲ್ಲ, ಆದರೆ ಹಣವಿಲ್ಲದೆ ಏನೇನೂ ನಡೆಯುವುದಿಲ್ಲ. ನಾವೆಲ್ಲ ದುಡಿಯುವುದೇ ಹಣಕ್ಕಾಗಿ, ದುಡಿಮೆಗಾಗಿ. ಹಣ ಯಾರಿಗೆ ಬೇಡ ಹೇಳಿ? ಹೀಗಾಗಿ ಪ್ರತಿಯೊಬ್ಬರೂ ಧನದೇವತೆ ಲಕ್ಷ್ಮಿಯ ಕೃಪೆಗೆ ಪಾತ್ರರಾಗಲು ಬಯಸುತ್ತಾರೆ. ಲಕ್ಷ್ಮಿ ದೇವಾಲಯಗಳಿಗೆ ಹೋಗುತ್ತಾರೆ, ಪೂಜಿಸುತ್ತಾರೆ. ತಾಯಿ ನಮ್ಮ ಮನೆಯಲ್ಲಿ ಕದಲದೆ ನೆಲೆಸು ಎಂದು ಪ್ರಾರ್ಥಿಸುತ್ತಾರೆ. ಕಾಮಿತ ಫಲವೀವ ಕಲಿಯುಗದ ಕಾಮಧೇನು ಎಂದೇ ಖ್ಯಾತಳಾದ ವರಮಹಾಲಕ್ಷ್ಮಿ ನೆಲೆಸಿದ ಪವಿತ್ರ ಕ್ಷೇತ್ರ ಗೊರವನಹಳ್ಳಿಗೆ ಹೋಗೋಣ.
Goravanahalli ತುಮಕೂರಿಗೆ ಕೇವಲ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಕೊರಟಗೆರೆಯಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿರುವ Goravanahalli ಒಂದು ಪುಟ್ಟ ಗ್ರಾಮ. ಈ ಊರಿಗೆ ಖ್ಯಾತಿ ಕೀರ್ತಿ ಬಂದದ್ದು ಇಲ್ಲಿನ ವರಮಹಾಲಕ್ಷ್ಮಿ ನೆಲೆಯಿಂದ. ನೊಂದು ಬೆಂದು ಬರುವ ಭಕ್ತರಿಗೆ ನೋವು ನೀಗುವ ಅಮೃತಮಯಿ, ಭಕ್ತರ ಬಯಕೆ ಕೈಗೂಡಿಸುವ ಕಲ್ಪವೃಕ್ಷ ಎಂದೇ ಹೆಸರಾದ ಈ ಲಕ್ಷ್ಮಿಯ ಬಳಿ ಭಕ್ತರು ಬಂದು ತಮ್ಮ ದುಃಖ ದುಮ್ಮಾನ ಹೇಳಿಕೊಳ್ಳುತ್ತಾರೆ, ಹರಕೆ ಹೊರುತ್ತಾರೆ. ಇಲ್ಲಿ ಇಪ್ಪತ್ತನೇ ಶತಮಾನದ ಕೊನೆಯಲ್ಲಿ ಮಹಾಲಕ್ಷ್ಮಿ ಗೋಚರಿಸಿದಳು. ಕರಿಗಿರಿ ಕ್ಷೇತ್ರ ಎಂದೇ ಖ್ಯಾತವಾದ ದೇವರಾಯನ ದುರ್ಗದ ಸನಿಹದಲ್ಲಿರುವ ಈ ಕ್ಷೇತ್ರ ಲಕ್ಷ್ಮಿಯಿಂದಾಗಿ ವಿಖ್ಯಾತವಾಯಿತು, ಪವಿತ್ರ ಕ್ಷೇತ್ರವಾಗಿ ಹೆಸರಾಯಿತು. ಬೇರೆ ಊರುಗಳಲ್ಲಿ ವರ್ಷಕ್ಕೊಮ್ಮೆ ಜಾತ್ರೆಯಾದರೆ ಇಲ್ಲಿ ನಿತ್ಯ ಜನಜಾತ್ರೆ ಎನಿಸುವಷ್ಟು ಖ್ಯಾತವಾಯಿತು. ಕೆಲವು ವರ್ಷಗಳ ಹಿಂದೆ ಇಲ್ಲಿಗೆ ಬಸ್ ಸೌಕರ್ಯವೂ ಇರಲಿಲ್ಲ, ರಸ್ತೆಯೂ ಇರಲಿಲ್ಲ. ಆದರೆ ಜಯಮಂಗಲಿ ನದಿಯ ತೀರದ ಈ ಕುಗ್ರಾಮದ ಪರಿಸರ ರುದ್ರರಮಣೀಯ. ಈ ಊರು ಖ್ಯಾತಿ ಪಡೆದದ್ದು ಕೇವಲ ಇಪ್ಪತ್ತು ವರ್ಷಗಳಿಂದೀಚೆಗೆ. ಈ ಹಳ್ಳಿಗೆ ಸೊಸೆಯಾಗಿ ಬಂದ ಮಾತೆ ಕಮಲಮ್ಮನವರು ಲಕ್ಷ್ಮೀ ಕೃಪೆಗೆ ಪಾತ್ರರಾದರು. ಇತ್ತೀಚೆಗಷ್ಟೇ ನಿಧನರಾದ ಕಮಲಮ್ಮಜ್ಜಿ ಎಂದೇ ಖ್ಯಾತರಾಗಿದ್ದ ಅವರು ತಾವೂ ಲಕ್ಷ್ಮಿಯನ್ನ ಪೂಜಿಸಿ ಇತರರಿಗೂ ಲಕ್ಷ್ಮೀ ಪೂಜೆಗೆ ಪ್ರೇರೇಪಿಸಿದರು. ಅವರ ತ್ಯಾಗ ಹಾಗೂ ಸೇವಾರ್ಚನೆಯ ಫಲದಿಂದ ಇಂದು Goravanahalli ಸುಕ್ಷೇತ್ರವಾಗಿ ಪ್ರಸಿದ್ಧವಾಗಿದೆ. ಭಕ್ತರಿಗಾಗಿ Goravanahalli ಲಕ್ಷ್ಮೀ ಟ್ರಸ್ಟ್ ವತಿಯಿಂದ ನಿತ್ಯವೂ ಊಟದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಕಾರ್ತೀಕ ಮಾಸದಲ್ಲಿ ಲಕ್ಷ ದೀಪೋತ್ಸವವೂ ಇಲ್ಲಿ ನಡೆಯುತ್ತದೆ. ಭಕ್ತರು ಶ್ರೀ ಕ್ಷೇತ್ರದಲ್ಲಿ ಮದುವೆ ಮುಂಜಿ ಮಾಡುತ್ತಾರೆ. ಜನ ಕಲ್ಯಾಣಕ್ಕಾಗಿ ಟ್ರಸ್ಟ್ನವರು ಕಲ್ಯಾಣ ಮಂಟಪವನ್ನು ನಿರ್ಮಿಸಿದ್ದಾರೆ.